S ನಂಜನಗೂಡು ತಾಲೂಕು ನಾಯಕರ ಸಂಘದ ವತಿಯಿಂದ 2024-25ನೇ ಸಾಲಿನ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಮಾಜದ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನ ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಗೌರಿಘಟ್ಟ ಬೀದಿಯಲ್ಲಿರುವ ನಾಯಕರ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಸಮಾರಂಭವನ್ನ ರಾಜ್ಯ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ಸಿ ಬಸವರಾಜು, ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರ್ತಲೆ ಸಿ Chikkaranganaika, ಮೈಸೂರು ಜಿಲ್ಲಾ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಕೆಎನ್ ಸುಬ್ಬಣ್ಣ ಸೇರಿದಂತೆ ನಾಯಕ ಸಮುದಾಯದ ಇನ್ನಿತರೆ ಮುಖಂಡರು ದೀಪ ಬೆಳಗಿಸಿ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿದರು. ಈ ವೇಳೆ ರಾಜ್ಯ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ಸಿ ಬಸವರಾಜು ಉದ್ಘಾಟನಾ ಭಾಷಣ ಮಾಡಿ, ಸಮಾಜದ ಕಾರ್ಯಕ್ರಮಗಳು ಪಕ್ಷಾತೀತವಾಗಿ ನಡಿಬೇಕು, ಸಮಾಜದ ವಿದ್ಯಾರ್ಥಿಗಳನ್ನ ಮತ್ತು ವಿವಿಧ ಕ್ಷೇತ್ರದ ಸಾಧಕರನ್ನ ಮುಕ್ತವಾಗಿ ಬೆಂಬಲಿಸಬೇಕು, ಅದು ಈ ಕಾರ್ಯಕ್ರಮದ ಮೂಲಕ ಆಗಿದೆ. ನಾಯಕ ಸಮುದಾಯದ ಬಂಧುಗಳು ಶಿಕ್ಷಣ ಸೇರಿ ವಿವಿಧ ಕ್ಷೇತ್ರಗಳಲ್ಲಿ ಇದೇ ರೀತಿ ಸಾಧನೆ ಮಾಡಲಿ, ಅದಕ್ಕೆ ಈ ರೀತಿಯ ಇವತ್ತಿನ ಕಾರ್ಯಕ್ರಮಗಳು ಪ್ರೇರೇಪಣೆ ಆಗಲಿ ಅಂತ ಶುಭ ಹಾರೈಸಿದ್ರು.
ಕ್ಯಾಪೆ ಭವನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ತುಂಬಾ ಜನ ಸೇರಿದ್ರು, ತುಂಬಾ ಸುಮಾರು ಒಂದು 2000 ಜನನೇ ಸೇರಿದ್ರೇನಪ್ಪ. ವಾಲ್ಮೀಕಿ ನಿಗಮದ ಅಧ್ಯಕ್ಷರಾದಾಗ ಅವರು ತಾಲೂಕು ನಾಯಕರ ಸಂಘದ ಅಧ್ಯಕ್ಷರಾಗಿದ್ರು. ಇವರೆಲ್ಲರೂ ಇದ್ರು. ಕ್ಯಾಪೆ ಭವನದಲ್ಲಿ ಶ್ರೀನಿವಾಸ ಸಾಹೇಬರನ್ನ ಕರೆಸಿ, ಯುವನಾರಾಯಣ ಸಾಹೇಬರನ್ನ ಕರೆಸಿ ಅವತ್ತು ಸನ್ಮಾನ ಸಮಾರಂಭವನ್ನು ಮಾಡಿದ್ರು. ಅವೆಲ್ಲ ನಮಗೆ ನೆನಪಾಗ್ತದೆ. ಅದರಿಂದ ಏನೇ ಆಗಲಿ, ಯಾವ ಪಕ್ಷದವರಾಗಲಿ, JDS ಆಗಲಿ, BJP ಆಗಲಿ, ಯಾರೇ ಆಗಲಿ, ಸಮಾಜದವರಿಗೆ ಒಂದು ಅವಕಾಶ ಸಿಕ್ಕಿದಾಗ ನಾವು ಅವ್ರನ್ನ ಗೌರವಿಸಬೇಕು, ನಮ್ಮ ಕರ್ತವ್ಯ. ಯಾಕಂದ್ರೆ ನಾನು ಅನೇಕ ಬೇರೆ ಬೇರೆ ಸಮಾಜದವರ ಕಾರ್ಯಕ್ರಮಗಳನ್ನು ನಾನು ನೋಡಿರ್ತೇನೆ. ಆಮೇಲೆ ಅವರೆಲ್ಲ ಯಾವುದೇ ತೊಂದರೆ ಇದ್ರೂ ಎಲ್ಲ ಒಂದೇ ವೇದಿಕೆಯಲ್ಲಿ ಕೂತ್ಕೋತಾರೆ, ಒಳ್ಳೆ ರೀತಿಯಲ್ಲಿ ಮಾತನಾಡ್ತಾರೆ. ರಾಜಕೀಯ ಬಂದಾಗ ಮಾತ್ರ. ಅದರಿಂದ ನಮಗೆ ಇವತ್ತು ನಾವೆಲ್ಲ ಜೊತೆಲೇ ಇದೀವಿ. ನಾವೆಲ್ಲ ಆದರೆ ಇದು ಸಮಾಜದ ಕಾರ್ಯಕ್ರಮ. ಸಮಾಜದಲ್ಲಿ ನಾವು
ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರ್ತಾಲೆ Chikkaranganaika ಹಾಗೂ ಮೈಸೂರು ಜಿಲ್ಲಾ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಕೆಎನ್ ಸುಬ್ಬಣ್ಣ ಮಾತನಾಡಿ, ಭಗವಾನ್ ಬುದ್ಧನ ಸಂದೇಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಾಯಕ ಸಮುದಾಯದಲ್ಲಿ ಅನೇಕ ಪ್ರತಿಭಾವಂತರಿದ್ದಾರೆ. ಆ ಪ್ರತಿಭೆಗಳನ್ನ ಹೊರತೆಗೆಯುವ ಕಾರ್ಯವನ್ನ ಸಮಾಜದ ಬಂಧುಗಳು ಮಾಡಬೇಕಿದೆ. ಮಕ್ಕಳು ಶಿಕ್ಷಣವಂತರಾಗುವ ಜೊತೆಗೆ ಸಂಸ್ಕಾರ ಕಲಿತಾಗ ಮಾತ್ರ ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಲು ಸಾಧ್ಯ. ಸಮಾಜದಲ್ಲಿ ರೈತರು, ಬಡವರು ಮತ್ತು ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ. ಆದರೆ ಕೆಲವು ದುಶ್ಚಟಗಳು ಯುವಕರನ್ನ ದಿಕ್ಕು ತಪ್ಪಿಸ್ತಾ ಇದೆ. ಇವುಗಳ ವಿರುದ್ಧ ಎಚ್ಚರಿಕೆ ವಹಿಸಿ ಮಕ್ಕಳಿಗೆ ಶಿಕ್ಷಣ ಮತ್ತು ಸಂಸ್ಕಾರ ನೀಡಿದ್ರೆ ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗುತ್ತಾರೆ ಅಂತ ಅಭಿಪ್ರಾಯಪಟ್ಟರು.
ಏನಾದರೂ ಸಾಧನೆ ಮಾಡಬೇಕಂದ್ರೆ ಈ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇರೋದು, ಇವರು ಪ್ರತಿಭೆನ ಹೊರತಕ್ಕಂಥ ಕೆಲಸನ ನಮ್ಮ ಸಂಘದವರು ಮಾಡ್ತಕ್ಕಂಥದ್ದು ನಾವೆಲ್ಲ ಮೆಚ್ಚತಕ್ಕಂಥ ಕೆಲಸ. ಇವತ್ತು ಇಷ್ಟೊಂದು ಗಂಟ ಎಲ್ಲ ವಿಧಾನಗಳನ್ನು ಕೂಡ ನಮ್ಮ ಮಂಜುನಾಥ್ ತುಂಬಾ ಚೆನ್ನಾಗಿ ತಿಳಿಸಿದ್ರು. ನಮ್ಮ ಮಕ್ಕಳನ್ನ ಓದಿಸ್ಬೇಕು, ಚೆನ್ನಾಗಿ ವಿದ್ಯಾವಂತರಾಗಿ ಮಾಡಬೇಕು, ಒಳ್ಳೊಳ್ಳೆ ಕೆಲಸಗಳಿಗೆ ಹೋಗ್ಬೇಕು ಅಂತ. ಪ್ರಪಂಚದಲ್ಲಿ ನೀವು ಅರ್ಥ ಮಾಡಬೇಕು, ನೀವು ಎಲ್ಲ ಕೇಳ್ತಾ ಇರೋದು ಪ್ರತಿಯೊಬ್ಬರಿಗೆ ಅನ್ನಿಸ್ತದೆ. ಹೊಸಕೋಟೆ ಮಂಜುನಾಥ್ ಹೇಳೋದಿರ್ಬೋದು, ನಾನು ಹೇಳೋದಿರ್ಬೋದು, ಬಸವಣ್ಣ ಹೇಳ್ಬೋದು, ಕೆಲವರು ಗೊತ್ತಿದೆ, ಕೆಲವರಿಗೆ ನಮಗೆ ಗೊತ್ತು. ಮತ್ತೆ ನಾನು ಕೇಳಿದ್ದೆ, ಕಾಲೇಜಲ್ಲಿ ಮತ್ತೆ ಹೇಳಿದ್ರು. ಈ ಹೇಳಿದ್ದೆಲ್ಲ ನೀವು ಕೇಳಿರ್ತೀರಿ, ಆದ್ರೆ ಕೇಳಿದ್ರೆ ಸಂತೋಷ. ಅದು ಗೊತ್ತು ಅಂದ್ರೆ ನಿಮ್ಗೆ ಸ್ಟಾಪ್ ಆಗುತ್ತೆ. ಗೊತ್ತಿರೋದನ್ನ ಫಾಲೋ ಮಾಡಬೇಕು, ಗೊತ್ತಿರೋದನ್ನ ಮಾಡಿದ್ರೆ ಖುಷಿ ಪಡಿ, ಗೊತ್ತಿಲ್ಲದನ್ನ ಕಲ್ತ್ಕೊಳ್ಳಿ. ಯಾಕಂದ್ರೆ ಭಗವಾನ್ ಬುದ್ಧ 3,500 ವರ್ಷಗಳ ಹಿಂದೆ ಹೇಳಿರ್ತಕ್ಕಂಥ ಮಾತನ್ನ ಇವತ್ತು ಮಂಜುನಾಥ್ ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೀವಿ. ಅವತ್ತೇ ಮೂರು ಪದ ಹೇಳೋದು, ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ ಅಂತ. ಬುದ್ಧಂ ಶರಣಂ ಗಚ್ಛಾಮಿ.